ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಸುಕೇಶಾಯ ನಮಃ. ಭಗವಂತ ಉತ್ತಮವಾದ ಕೇಶಗಳನ್ನು ಹೊಂದಿದ್ದಾನೆ. ಭಗವಂತ ಎಲ್ಲ ರಾಜರುಗಳಿಗಿಂತ ಉತ್ತಮವಾದ ರಾಜನು. ಶ್ರೀರಾಮ ಅತ್ಯುತ್ತಮವಾಗಿ ರಾಜ್ಯವನ್ನು ಆಳಿದ್ದಾನೆ. ರಾಮರಾಜ್ಯ ಎಂಬ ಮಾತನ್ನು ಈಗಲೂ ಸಹ ಜನರು ಬಳಸುತ್ತಾರೆ. ಭಗವಂತ ಎಲ್ಲ ಒಡೆಯರಿಗಿಂತ ಅತ್ಯಂತ ಉತ್ತಮನು. ಎಲ್ಲ ಒಡೆಯರುಗಳಲ್ಲಿ ಉತ್ತಮವಾದ ಒಡೆಯನು ಭಗವಂತ. ಎಲ್ಲ ಪುರುಷರಲ್ಲಿ ಉತ್ತಮವಾದ ಪುರುಷನು ಭಗವಂತ. ಸದಾ ಸರ್ವದಾ ಎಲ್ಲರಿಗಿಂತ ಎಲ್ಲಕ್ಕಿಂತ ಶ್ರೇಷ್ಠನಾಗಿ ಎಲ್ಲರಿಗೂ ಒಡೆಯನಾಗಿ ಇರುವವನು ಭಗವಂತ. ದೋಷರಹಿತನು ಭಗವಂತ. ಅನಂತ ಕಲ್ಯಾಣ ಗುಣ ಪರಿಪೂರ್ಣನು ಭಗವಂತ. ಇಂತಹ ಭಗವಂತನನ್ನು ಸುಕೇಶಾಯ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.